ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಕೊಲೆ ಆರೋಪಿಗಳನ್ನು ಬಿಟ್ಟು ಕಳಿಸಿರುವ ಪೊಲೀಸ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಬಂಧಿಸಿ, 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 ಬಂಧಿಸಿ.
ಕೊಲೆಗಡುಕರನ್ನು ಬಂಧಿಸಿ, ಕೊಲೆಗಡುಕರನ್ನು ಬಂಧಿಸಿ, ಕೊಲೆಗಡುಕರನ್ನು ಬಂಧಿಸಿ.
ಅವ್ರು ಯಾವಾಗ ತಿರುಗ್ತಾ ಇದಾರೆ? ಇವ್ರು ಗೆದ್ದ ಮೇಲೆ ತಿರುಗ್ತಾ ಇದ್ದಾರೆ. ಎಲ್ಲದಕ್ಕಿಂತ ಮುಂಚೆ ಇರ್ಲೇ ಇಲ್ಲ ಅವ್ರು. ನಾವ್ ಹಂಗಲ್ಲ, ಇವ್ರ ಜೊತೆಗೆ ನಿಂತೀವಿ. ಆದ್ರೆ ಇವ್ರು ಇವತ್ತು ತಪ್ಪು ಅಂತ ಕಾಣುತ್ತೆ. ಅವ್ರ ತಪ್ಪನ್ನು ಮುಲಾಜಿಲ್ದಂಗೆ ಹೇಳ್ತೀವಿ. ನಮಗೆ ವಿರೋಧ ಆಗಿರೋದೇ ಇಲ್ಲ, ತಪ್ಪು ತಪ್ಪೇ ಅದು. ಇವತ್ತು ಶಾಸಕರು ಇಂಥ ಪ್ರಕರಣವನ್ನ ಮಹೇಶ್ ಹೆಗಡೆ ಆದ ತಕ್ಷಣನೇ, ಘಟನೆ ಆದ ತಕ್ಷಣನೇ ಕಂಟ್ರೋಲ್ ಮಾಡಿದ್ರೆ, ಅವ್ರಿಗೊಂದು ಕಡಿವಾಣ ಹಾಕಿದ್ರೆ ಇವತ್ತು ಈ ಪರಿಸ್ಥಿತಿ ಆಗ್ತಾ ಇರ್ಲಿಲ್ಲ. ಆದ್ರೆ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ. ನಾವ್ ಹೇಳಿದ್ವಿ ಅವರೊಂದು ಸ್ಟೇಟ್ಮೆಂಟ್ ಕೊಡಿಸ್ಬೇಕು ಅಂತೇಳಿ. ಇದೇ ಶಾಸಕರು ಅವ್ರು ಇಲ್ಲದೆ ಇದ್ರು ಕೂಡ ಅವ್ರ ಪಿ ಎ ಹತ್ರ ಮೀಟಿಂಗ್ ಮಾಡಿಸ್ತಾರೆ ಅಧಿಕೃತವಾಗಿ. ಕೇಡರ್ ಆಫೀಸರ್ ಕೂಡ ವಾಟ್ಸಪ್ ಸಂದೇಶ ಕಳ್ಸಕ್ ಆಗಿಲ್ಲ ಅಂತಂದ್ರೆ ಇವ್ರದ್ದು ಏನಾದ್ರು ಇದೆಯಾ ಇದ್ರಲ್ಲಿ ಪಾತ್ರ ಅಂತ ಹೇಳಿ ನಮ್ಗೆ ಅನುಮಾನ ಆಗ್ತಾ ಇದೆ. ಯಾವ್ದಕ್ಕೂ ಅವ್ರ ಸ್ಪಷ್ಟನೆನೂ ಬೇಕಿಲ್ಲ. ನನಗೆ ಗೊತ್ತಿಲ್ಲ, ಡಿವೈಎಸ್ ಪಿ ಅವರು, ಸರ್ಕಲ್ ಇನ್ಸ್ಪೆಕ್ಟರ್, ಇಲ್ಲಿ ಐವ ಸಬ್ ಇನ್ಸ್ಪೆಕ್ಟರ್, ಇವ್ರು ಮೂರೂ ಜನರು ತನಿಖೆ ಆಗ್ಬೇಕು ಈ ಪ್ರಕರಣದಲ್ಲಿ. ಪೊಲೀಸ್ನವ್ರನ್ನ ಯಾರನ್ನೂ ಕೇಳೋದ್ ಬೇಡ, ಯಾಕಂದ್ರೆ ಪೊಲೀಸ್ನವರು ಯಾವ್ದ್ರಲ್ಲೂ ಇಲ್ಲ. ಯಾಕಂದ್ರೆ ಹತ್ತೂವರೆವರೆಗೆ ಹತ್ತೂವರೆವರೆಗೆ ಪೊಲೀಸ್ನವ್ರು ಒಬ್ರಿಗೂ ಗೊತ್ತಿಲ್ಲ ಇದು ಏನಾಗುತ್ತೆ ಅಂತೇಳಿ. ಎಲ್ಲ ಜೈಲಿಗೆ ಹೋಗ್ತಂತ ತಿಳ್ಕೊಂಡಿದ್ರು. ಹಿಂದೊಬ್ರು ಎಸ್ ಪಿ ಇದ್ರು, ಇದ್ರು ಮಿಜೋರಾಂನವರು, ಮಿಜೋರಾಂ ಸುಳ್ಳಕ್ಕಿದ್ರು, ಅವ್ರ ಹೆಸರಂತ ಮರ್ತೋಗ್ಬಿಟ್ಟಿದ್ರು. ಸಾಗರದಲ್ಲಿ ಪೊಲೀಸ್, ಸಾಗರ ಅಲ್ಲ ಇಡೀ ಜಿಲ್ಲೆಯಲ್ಲಿ ಒಬ್ಬರೇ ಒಬ್ರು ಪೊಲೀಸರಿಗೆ ಸಂಬಳ ಆಗಿರ್ಲಿಲ್ಲ. ನಾನಿಲ್ಲಿ ಶಾಲೆಗೆ ಮಕ್ಕಳು ಸೇರ್ಸಕ್ ಹೋದೆ, ಇದೇ ಕಾನ್ವೆಂಟ್. ಮೂರ್ನಾಲ್ಕು ಜನ ಪೊಲೀಸರು ಬಂದ್ರು. ಮಗ ತಪ್ಪು ಮಾಡ್ಕೊಂಡು ಅವ್ರು ಏನ್ರಿ ಅಂದೆ. ಇಲ್ಲ ಸಂಬಳ ಆಗ್ಲಿಲ್ಲ, ಈಗಲೇ ದುಡ್ಡು ಕೊಟ್ಟಬೇಕು ಅಂತಾರೆ, ನಾಳೆ ಅಂತ ಸಿಕ್ಕಲ್ಲ. ತಕ್ಷಣ ಬಂದು ಒಂದೂವರೆ ಪೇಜ್ ಸುದ್ದಿ ಮಾಡಿದೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಎಲ್ಲ ಪೊಲೀಸ್ನರಿಗೂ ಸಂಬಳ ಆಯ್ತು. ಅಲ್ಲೊಬ್ಬ ಕ್ಲರ್ಕ್ ಅವ್ನು ಸಿಕ್ಲಿ ಅಂತ ಕಾಯ್ತಾ ಇದ್ದ. ಅಂದ್ರೆ ನೋಡಿ, ಎಸ್ ಪಿ ಆಫೀಸಲ್ಲಿ ಸಂಬಳ ಮಾಡೋಂತ ಒಬ್ಬ ಕ್ಲರ್ಕ್ ಪೊಲೀಸ್ನರ ಹತ್ರ ದುಡ್ಡು ಸಿಗ್ಲಿ ಅಂತ ಕಾಯ್ತಾ ಇದ್ದ. ಯಾವಾಗ ಸುದ್ದಿ ಮಾಡಿದೆ ಆ ಎಸ್ ಪಿ ಅವ್ರು ತಕ್ಷಣ ಆರ್ಡರ್ ಮಾಡಿದ್ರು, ಇಪ್ಪತ್ನಾಲ್ಕು ಗಂಟೆ ಒಳಗೆ ಸಂಬಳ ಆಗ್ಬೇಕು ಅಂತೇಳಿ. ನಮಗೆ ಗೊತ್ತಿದೆ, ನಾವು ಕೂಡ ಸ್ಪಂದಿಸ್ತೀವಿ. ಯಾಕೆ ಅಂತಂದ್ರೆ ಅವ್ರದ್ದು ಒಂದು ಜೀವ ಬದುಕು, ಅವರಿಗೂ ಮಕ್ಕಳು ಬರೀ ಇವೆಲ್ಲ ಇರ್ತವೆ ಅಂತೇಳಿ. ಅವರೆಲ್ಲರೂ ಇಲ್ಲಿ ಅವನು ಕೂಡ ಎಲ್ಲರೂ ಯಾರು ಒತ್ತಾಯ ಮಾಡಿ ಐವತ್ತು ರೂಪಾಯಿ ಕೊಟ್ಬಿಟ್ರೆ ಎಲ್ಲರೂ ಅವ್ನು ಸಸ್ಪೆಂಡೇ ಮಾಡ್ಬಿಡ್ತಾರೆ. ಇಲ್ಲಿ ಈ ರೀತಿ ಸುದ್ದಿ ಬರ್ತಾ ಇದೆ. ಹತ್ತು ಲಕ್ಷ ಅಂತಾರೆ, ಐವತ್ತು ಲಕ್ಷ ಅಂತಾರೆ. ಏನಿದು, ಏನ್ ದಂಧೆನೂ ಗೊತ್ತಾಗಲ್ಲ. ಆಮೇಲೆ ಇಂಪ್ಲುಯೆನ್ಸ್ ಇಂಪ್ಲುಯೆನ್ಸ್ ಮೇಲೆ ಹಣ ನಡೆದಿದೆ ಅಂತ ಹೇಳಿ ಕೂಡ ಹೇಳ್ತಾ ಇದ್ದಾರೆ. ನಮಗ್ ಗೊತ್ತಿಲ್ಲ, ಇದು ಈ ರೀತಿ ಚರ್ಚೆ ಆಗ್ತಾ ಇದೆ. ಈ ಈ ತರ ಚರ್ಚೆಗಳಿಗೆ ಕಡಿವಾಣ ಹಾಕ್ಬೇಕು ಅಂತಂದ್ರೆ ಅವ್ರನ್ನ ಬಿಟ್ಟು ಕಳಿಸಿರೋ ತಪ್ಪು ಇದು. ಇದನ್ನ ನಾವು ಯಾವ ಕಾರಣಕ್ಕೂ ಒಪ್ಪಲ್ಲ. ಬಿಡಬಾರ್ದಿತ್ತು ಅವರನ್ನ. ನೀವು ಜೈಲಿಗೆ ಕಳಿಸ್ಬೇಕಿತ್ತು, ಜಡ್ಜ್ ಮುಂದೆ ಕಳಿಸ್ಬೇಕಿತ್ತು. ಜಡ್ಜ್ ಮುಂದೆ ಕಳ್ಸಕ್ ಜಡ್ಜ್ ತೀರ್ಮಾನ ಮಾಡ್ತಿರು, ನೀವು ಜೈಲಿಗೆ ಕಳಿಸಿ ಅಂತ ಹೇಳಲ್ಲ. ಜಡ್ಜ್ ಬರದ ಮೇಲೆ ಕರ್ಕೊಂಡು ಹೋಗೋರು ನೀವೇ.
ನೀವು ಅಲ್ಲಿ ತಪ್ಪು ಮಾಡ್ಕೊಂಡಿದ್ರಿ, ನಾವೆಲ್ಲ ಇಡೀ ಜಿಲ್ಲೆಯಲ್ಲಿ ಮಾತಾಡ್ತಾ ಇದ್ದಾರೆ. ಆ ತಪ್ಪು ನಮ್ಮ ಸಾಗರದ ಮೇಲೆ ಕೆಟ್ಟ ಅಭಿಪ್ರಾಯ ಆಗಬಾರ್ದು ಅಂತೇಳಿ ಬರೀ ಸುದ್ದಿ ಮಾಡ್ಕೊಂಡು ಸುಮ್ಮನೆ ಇರ್ಬೋದಿತ್ತು ನಾವು. ಆದ್ರೆ ನಮಗೂ ಒಂದು ಸಾಮಾಜಿಕ ಕಳಕಳಿ ಅನ್ನೋದಿದೆ. ಆ ಕಳಕಳಿಯ ಆಧಾರದ ಮೇಲೆ ನಾವು ಇವತ್ತು ಪ್ರತಿಭಟನೆಯನ್ನು ದಾಖಲಿಸ್ತಾ ಇದ್ವಿ. ಬೇರೆ ಯಾವ್ದಾದ್ರು ಇಲಾಖೆ ಆಗಿದ್ರೆ ಸಾವಿರ ಜನ ಬರ್ತಿದ್ರು ಇವತ್ತು ಪ್ರತಿಭಟನೆಗೆ. ಪೊಲೀಸ್ನರ್ ಎದುರು ಎಲ್ಲರಿಗೂ ಎದೆ ಗಟ್ಟಿ ಇರಲ್ಲ, ಏನೇನೋ ಅವ್ರಿಗೆ ಭಯ ಇರುತ್ತೆ ಪಾಪ, ಪೊಲೀಸ್ ಸ್ಟೇಷನ್ಗೆ ಬರಕ್ಕೆ ಹೆದರಿಕೆ ಇರುತ್ತೆ. ಇದು ಒಂದು ಗೌರವ ಸ್ಥಾನ ಅನ್ನೋದು ಬಹಳ ಜನಕ್ಕೆ ಗೊತ್ತಿರಲ್ಲ. ಹಂಗಾಗಿ ಇವತ್ತು ಕಡಿಮೆ ಜನ ಇದೀವಿ. ಈ ದೇಶದಲ್ಲಿ ಅಧಿಕಾರಿಗಳು ನೌಕರರು ಕಡಿಮೆನೇ ಇರತ್ತೆ, ಕಡಿಮೆನೇ ಪರ್ಸೆಂಟ್. ಆದ್ರೆ ನೂರು ಕೋಟಿ ಜನರ ಆಡಳಿತವನ್ನು ಮಾಡೋದಿಲ್ವಾ? ಹಂಗೆ ನಾವು ಕೂಡ ಇಲ್ಲಿರ್ತಕ್ಕಂಥ ಸಾಗರದ ಒಂದು ಏನ್ ಎರಡು ಎರಡೂವರೆ ಲಕ್ಷ ಜನದ ಪರವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ ಹೊರತು ಏನ್ ನಮ್ಮ ಉದ್ಧಾರಕ್ಕಲ್ಲ, ನಮಗ್ ಅನುಕೂಲ ಆಗಕ್ಕೆ ಅಂತಲ್ಲ. ನಾವೊಂದು ಪ್ರತಿಭಟನೆ ಮಾಡೋದು ಈ ಒಂದು ಸಮಾಜಕ್ಕೆ ಅನುಕೂಲ ಆಗ್ಲಿ ಅಂತೇಳಿ. ಈಗೇನು ಅಪರಾಧಿ ಮಾಡಿದ್ದಾರೆ, ಅಪರಾಧ ಮಾಡಿದವ್ರು ನಮ್ಮ ಸ್ನೇಹಿತರೆ, ನಮಗೊಂದಲ್ಲ ಒಂದು ರೀತಿಯಲ್ಲಿ ಟಚ್ ಇದ್ದವ್ರೆ ಅವ್ರು, ಎಲ್ಲಿ ಸಿಕ್ಕರು ಮಾತಾಡ್ತಕ್ಕಂಥವ್ರು. ಆದ್ರೆ ಅವತ್ ಅವತ್ತಿಂದ ಯಾವತ್ತು ಅವ್ರು ಒಂದು ಎಂ ಐ ಟಿ ಅಂತ ಸಣ್ಣ ಗಾಡಿಲಿ ಓಡಾಡ್ತಾ ಇದ್ದಾಗಿಂದ ಪರಿಚಯ. ಇವತ್ತು ತಾರ್, ಆ ಜೀಪಿನ ಹೆಸರೇ ನಮಗೆ ಗೊತ್ತಲ್ಲ, ನಮ್ಮ ಮಕ್ಕಳು ಹೇಳ್ತಾರೆ ಸಣ್ಣವ್ರು, ಅಪ್ಪ ತಾರ್ ಅಂತ. ಹಂಗೆ ಆ ತಾರ್ ಜೀಪ್ನಲ್ಲಿ ಓಡಾಡ್ತಾರೆ ಇವ್ರು. ಇಲ್ಲಿ ಪೊಲೀಸ್ ಆಫೀಸರು ಸಾಮಾನ್ಯ ಗಾಡಿಲಿ ಓಡಾಡ್ತಾರೆ. ಇವತ್ತು ಹೆಂಗಿದೆ ಕಾನೂನು ಗೊತ್ತಾ? ನೂರ ಹನ್ನೆರಡಕ್ಕೆ ನೀವು ಫೋನ್ ಮಾಡದೆ ಹೋದ್ರೆ ಪೊಲೀಸ್ನವರು ಬರಲ್ಲ. ನೂರ ಹನ್ನೆರಡು ಕೂಡ ಅಲ್ಲಿ ರಾಜ್ಯದಲ್ಲಿ ದಾಖಲಾದ್ರೆ ಆ ಗಾಡಿ ಬರಬೇಕು, ಅದಕ್ಕೂ ಜಿ ಪಿ ಎಸ್. ಅವನ್ನೆಲ್ಲ ತಗೊಂಡೋಗ್ಕೊಂಡು ಚಾ ಕುಡಿಯಂಗಿಲ್ಲ. ಇದು ಇವೆಲ್ಲ ಇವತ್ತಿನ ಆಧುನಿಕ ಇದು. ಮೊದಲು ಪೊಲೀಸ್ನವರು ಯಾರಾದ್ರೂ ಒಬ್ಬ ಅಪರಾಧಿ ಬಂದ್ರೆ ಅಪರಾಧಿ ಕೂಡ ಪೆನ್ನು ಪೇಪರು ಕಾರ್ಬನ್ ತರಿಸ್ತಿದ್ರು. ಅದಕ್ಕೊಬ್ರು ಅಧಿಕಾರಿಗಳು ಬಂದ್ರು, ಕಮಿಷನರು, ಒಬ್ರು ಆದೇಶ ಮಾಡಿದ್ರು, ಇಲ್ಲ ಪೊಲೀಸ್ ಇಲಾಖೆಗೂ ಹಣ ಬೇಕು, ಯಾರು ಕೂಡ ಅವ್ರು ಕೈ ಚಾಚಬಾರ್ದು, ಯಾರು ಅಪರಾಧಿ ಕೂಡ ಫಿರ್ಯಾದಿ ಕೂಡ ತರಿಸಬಾರ್ದು ಅಂತೇಳಿ ಅದಕ್ಕೂ ವ್ಯವಸ್ಥೆ ಮಾಡಿದ್ರು. ದಿನೇ ದಿನೇ ಸುಧಾರಣೆ ಆಗ್ತಾ ಇದೆ. ಇನ್ನು ಮಕ್ಕಳು ಒಳ್ಳೆ ಎಜುಕೇಶನ್, ಪೊಲೀಸ್ನವ್ರ ಭಾಷೆ ಸುಧಾರಣೆ ಆಗಿದೆ, ಕರ್ತವ್ಯ ನಿಷ್ಠೆ ಶುರುವಾಗಿದೆ. ಅದ್ರ ಜೊತೆಲಿ ಒಳ್ಳೆ ಒಂದಿಷ್ಟು ನೀತಿ ನಿಯಮಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಇವತ್ತು ಪೊಲೀಸ್ನವ್ರ ಮಕ್ಕಳು ಕೂಡ I P S, I A S ಅಧಿಕಾರಿಗಳು, ಡಾಕ್ಟ್ರು ವಿದೇಶಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ? ಇದು ಸುಧಾರಣೆ. ನಾವು ಬಯಸೋದು ಇಂಥ ಸುಧಾರಣೆನೇ ಹೊರತು ಇಲ್ಲಿ ಇಂಥ ಅಪರಾಧಿಗಳನ್ನು ಬಿಟ್ಕೊಳ್ತಾ ಸುಧಾರಣೆ ಅಲ್ಲ, ಇದು ಸುಧಾರಣೆ ಅಲ್ಲ. ಇದು ಈ ರೀತಿಯ ಅಕ್ರಮಗಳು ಆಗಬಾರ್ದು. ನಮಗೂ ನಮ್ಮ ನಮ್ಮ ರಿಲೇಷನ್ ಪೊಲೀಸ್ನರಿದ್ದಾರೆ, ನಮ್ಮ ನೆಂಟರು ಪೊಲೀಸ್ನರಿದ್ದಾರೆ, ಲಾಯರ್ ಇದ್ದಾರೆ, ಹೈಕೋರ್ಟ್.
ಬೇಗ ನಷ್ಟ ಹಾಕಿದ್ದೀವಿ.
ನಾವು ಒಂದು ಹೇಳತಂತ ನೆನಪಾಗುತ್ತೆ, ನಾವು ಒಂದು ಮೂರ್ ನಾಲ್ಕು ಜನ ವಕೀಲರನ್ನು ನೇಮಕ ಮಾಡ್ಕೊಂಡಿದ್ವಿ.
ಅವನು ಪ್ರೆಸ್ ಮೀಟ್ ಚೆನ್ನಾಗಿ ಬೇಗ ನಷ್ಟ ಹಾಕಿದ್ದೀವಿ. ಅವನು ಅವನು ಅರ್ಧ ಗಂಟೆ ಒಂದು ಗಂಟೆ ಹಾಕ.
ನಮ್ದೊಂದು ಪತ್ರಿಕೆ, ಯಾವ್ದಾದ್ರು ಒಂದು ಡೆಫಾರ್ಮೇಶನ್ ಕೇಸ್, ಸಾಗರದಲ್ಲೊಬ್ರು, ಶಿವಮೊಗ್ಗದಲ್ಲೊಬ್ರು, ಬೆಂಗಳೂರಲ್ಲೊಬ್ರು, ಡೆಲ್ಲಿಲೊಬ್ರು. ಯಾಕೆಂದ್ರೆ ನಮಗೆ ಅನಿವಾರ್ಯ, ನಾವಿಂಥ ಕಾನೂನು ಹೋರಾಟದಲ್ಲಿ ನಾವು ತೊಡಗಿಕೊಳ್ಳೇಬೇಕಾಗತ್ತೆ, ನಮ್ಮ ಪರವಾಗಿ ನಾವು ವಕೀಲರನ್ನ ಇಟ್ಕೊಳ್ಳೇಬೇಕಾಗತ್ತೆ. ಇಂಥ ಒಂದು ಅಕ್ರಮವಾಗಿ ಬಿಟ್ಟಿದ್ದಾರೆ ಅಂತ ಹೇಳಿ ಇವತ್ತು ಇಡೀ ತಾಲೂಕು ಜಿಲ್ಲೆಯಲ್ಲಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಇದಕ್ಕೆ ಕಡಿವಾಣ ಹಾಕಿ ಸ್ವಾಮಿ ಸರ್ಕಲ್ ಇನ್ಸ್ಪೆಕ್ಟ್ರೆ. ನಮಗೆ ಏನ್ ಹೇಳಿದ್ರು ನಮ್ಮ ಹತ್ರಕ್ಕಷ್ಟೇ ಹೇಳ್ಬೋದು, ನಾವು ಅದನ್ನ ಒಂದಿಷ್ಟು ಸುದ್ದಿ ಮಾಡಿ ಒಂದಿಷ್ಟು ಪ್ರಚಾರ ಮಾಡ್ಬೋದು. ಆದ್ರೆ ಇಷ್ಟೊತ್ತಿನೊಳಗೆ ಮಾತಾಡ್ತಾ ಇದಾರಲ್ಲ, ಇದಕ್ಕೆ ಯಾಕೆ ಅವಕಾಶ ಮಾಡಿಕೊಟ್ರಿ? ಆಡೋರ್ ಬಾಯಿಗೆ ನೀವೇ ಅವಕಾಶ ಮಾಡಿಕೊಟ್ರಿ. ನಿಮ್ಮ ಜೊತೆಗಿರೋಂಥ ಪೊಲೀಸ್ನರಿಗೆ ಅನುಮಾನ ಶುರುವಾಗಿದೆ. ನಿಮ್ಮ ಜೊತೆಗಿರೋಂಥವ್ರಿಗೆ ಹೇಳಿದ್ರೆ ನಾಳೆ ಯಾರು ಅವ್ರನ್ನೆಲ್ಲ ನಿಲ್ಸಿ ಡ್ರಿಲ್ ಮಾಡಿದ್ರು ಮಾಡಿದ್ರಿ ನೀವು. ಅದರಿಂದ ಏನು ಪ್ರಯೋಜನ ಇಲ್ಲ. ಅವರ ಆಂತರಿಕವಾದಂತ ಅಭಿಪ್ರಾಯ, ಅವರ ಹಕ್ಕದು, ಅವರ ಅಭಿಪ್ರಾಯ ಅದು ಒಳಗೆ ಇಟ್ಕೊಂತಾರೆ ಬಿಟ್ಟರೆ ಹೊರಗೆ ಹಾಕಕ್ಕೆ ಪೊಲೀಸ್ ಇಲಾಖೆಯಲ್ಲಿ ಅವಕಾಶ ಇಲ್ಲ. ಅದು ಆಗಬಾರ್ದು ಅಂತಕ್ಕಂಥದ್ದೇ ಹೊರತು ನಮ್ದೇನ್ ಬೇರೆ ಏನಿಲ್ಲ. ಆದ್ರೆ ಡಿವೈಎಸ್ಪಿ, ಸರ್ಕಲ್ ಇನ್ಸ್ಪೆಕ್ಟ್ರು, ಇಲ್ಲಿಯ ಸಬ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ನೇ ತಲೆ ಕೊಡ್ತಾರೆ, ನನಗೆ ಗೊತ್ತಾಗಿದೆ. ಪಾಪ ಅವ್ರು ಎಫ್ ಐ ಆರ್ ಹಾಕಿದಾರೆ, ಅವರೆಲ್ಲ ಹೇಳ್ದಾಗ ಏನ್ ಮಾಡ್ತಾರೆ, ಹಾಕ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಇವನು ಎಂ ಎಲ್ ಎ ಆದ್ನಲ್ಲ, ಸೊರಬದ ಪಿ ಎಸ್ ಐ ಆಗಿದ್ನಲ್ಲ, ಎಂತದ ಅವನ ಹೆಸರು, ರಾಜೀವ್ ತರ ಎಲ್ಲರೂ ಇರಲ್ಲ. ರಾಜೀನಾಮೆ ಕೊಟ್ಟು ಎಂ ಎಲ್ ಎ ಎದ್ರಿಗೆ ಚುನಾವಣೆ ನಿಂತು ಗೆಲ್ಲಕ್ಕೆ ಎಲ್ಲ ಸಬ್ ಇನ್ಸ್ಪೆಕ್ಟರ್ ಆಗಲ್ಲ ಪಾಪ. ಅವರು ಅಲ್ಲಿಂದ ಬರ್ಬೇಕಾದ್ರೆ ಆ ಬೆಳಗಾವಲ್ಲಿ ಟ್ರೈನಿಂಗ್ ತಗೊಂಡು ಹುದ್ದೆಗೆ ಬರ್ಬೇಕಾದ್ರೆ ಏನು ಹುಮ್ಮಸ್ಸು, ಏನು ಗಾಂಭೀರ್ಯ, ನಾವು ಸಮಾಜಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ಬರ್ತಾರೆ. ಆದ್ರೆ ಅಷ್ಟೇ ಅವರನ್ನ ಇಲ್ಲಿ ಹಿಂಡಿ ಹಿಪ್ಪೆ ಮಾಡಿ ಕಸರ್ ಹಾಕಿ ಈ ಇಟ್ಟಿಗೆ ಮಾಡ್ತಾರೆ ಗೊತ್ತಲ್ಲ, ರಾಶಿ ಮಣ್ಣನ್ನ ಒಂದು ಸಣ್ಣ ಇಟ್ಟಿಗೆ ಮಾಡ್ದಂಗೆ ಒಬ್ಬ ಸಬ್ ಇನ್ಸ್ಪೆಕ್ಟರ್ನ ಪೊಲೀಸ್ ಆಫೀಸರ್ನ ಒತ್ತಿ ಬಿಡ್ತಾರೆ ಒತ್ತಡದಲ್ಲಿ. ಅದು ಇವತ್ತು ಸಮಸ್ಯೆ ಆಗ್ತಾ ಇದೆ. ನಾನು ಹೇಳೋದು, ಏನೇ ಒತ್ತಡ ಇದ್ರು ಕೂಡ ನಿಮ್ ತಲೆ ಹೋಗೋ ಅಂತ ಕೆಲಸ ಮಾಡ್ಬೇಡ್ರಿ. ನೀವು ಆರೋಗ್ಯವಂತರಾಗಿರಿ, ಒಳ್ಳೆ ರೀತಿ ಸಂಸಾರ ಮಾಡೋಕೆ ಅನುಕೂಲ ಆಗಿರಿ, ಸಮಾಜಕ್ಕೆ ಒಳ್ಳೇದಾಗ ಕೆಲಸ ಮಾಡ್ರಿ. ಈ ರೀತಿ ಒತ್ತಡಕ್ಕೆ ಮಣಿದು ನೀವು ಶಿಕ್ಷೆ ಅನುಭವಿಸಂಗ ಆಗಬೇಡ್ರಿ ಅಂತೇಳಿ ನನ್ನ ಸಲಹೆ. ನನ್ನ ಹಕ್ರೆ ಅವರ ಒಂದಾಕ್ ಮಾತಾಡ್ಬೇಕು ಅಂತೇಳಿ ಒಂದು ಗೌರವ ಇದೆ. ಬೇರೆ ಎಲ್ಲ ಇಲಾಖೆಯಲ್ಲಿ ಆಫೀಸಿಗೆ ಹೋದ್ರೆ ಅವ್ನ್ ಡ್ರೆಸ್ ನೋಡಿ, ಆಫೀಸ್ ನೋಡಿ, ಅಲ್ಲಿ ಸಂಬಂಧಪಟ್ಟಂತೆ ಮಾತ್ರ ಗೌರವ. ನೀವು ರಸ್ತೆ ಮೇಲೆ ನಿಂತರೂ ಸಾಕು, ನಮಸ್ಕಾರ ಅನ್ನೋಂತ ಗೌರವ ಇದೆ. ನಾನು ಅದು ಉಳಿಬೇಕು, ಬೆಳಿಬೇಕು, ಅದು ಅದೇ ರೀತಿ ಮುಂದುವರಿಬೇಕು ಅಂತೇಳಿ ನಿಮಗೂ ಕೂಡ ನಾನು ಹೇಳ್ತೀನಿ. ಯಾವುದೇ ಆಫೀಸರ್ ಆಗಿರ್ಬೋದು, ಯಾವುದೇ ಪೊಲೀಸ್ ಆಗಿರ್ಬೋದು, ನಿಮ್ ಕುಟುಂಬ ಎಲ್ಲರೂ ಪೊಲೀಸರಾಗಕ್ಕಾಗತ್ತಾ? ಒಬ್ಬ ಸಾಮಾನ್ಯ ರೈತ ಇರ್ತಾನೆ, ಒಬ್ಬ ಸಾಮಾನ್ಯ ಟೈಲರ್ ಇರ್ತಾನೆ, ಒಬ್ಬ ಸಾಮಾನ್ಯ ಆಟೋ ಓಡಿಸೋನು ನಿಮ್ ಕುಟುಂಬದಲ್ಲಿ ಇರ್ತಾರೆ. ಅದನ್ನು ಯೋಚನೆ ಮಾಡಿ ನಿಮ್ಮ ಅಧಿಕಾರವನ್ನು ಮಾನವೀಯ ಮೌಲ್ಯದ ರೀತಿಯಲ್ಲಿ ನ್ಯಾಯಯುತವಾಗಿ ಈ ಒಂದು ಸಂವಿಧಾನಬದ್ಧವಾಗಿ ಉಪಯೋಗಿಸ್ಬೇಕೇ ಹೊರತು ಈ ರೀತಿ ಅಕ್ರಮಗಳಿಗೆ ಸಾಥ್ ಕೊಡೋದಲ್ಲ. ಇದು ಇದನ್ನ ನಾವ್ ಯಾವತ್ತೂ ಒಪ್ಪೋದಿಲ್ಲ. ಇದು ಅಲ್ವೇ ಅಲ್ಲ. ಇದು ನಮಗೇನು ಬೇರೆ ಕೆಲಸ ಇಲ್ಲ ಅಂತ ತಿಳ್ಕೊಬೇಡ್ರಿ. ನಾವು ಹಿಂದೆ ಮಾಡಿದ್ ನಿರಂತರ ಪ್ರತಿಭಟನೆ ಮಾಡ್ತಾ ಇದ್ವಿ. ಒಂದು ಆಟವನ್ನು ಮೈ ಕಿತ್ಕೊಂಡ್ಬಿಟ್ಟಿದ್ವಿ ಈ ಭ್ರಷ್ಟಾಚಾರದ ವಿರುದ್ಧ, ಅಕ್ರಮದ ವಿರುದ್ಧ. ಇತ್ತೀಚೆಗೆ ನಮ್ಗೆ ಬೇಡ, ನಮ್ ನಮ್ಮ ಕೆಲಸ ಮಾಡೋಣ ಸಾಕು ಅಂತೇಳಿ ಸುಮ್ಮನೆ ಇದ್ವಿ. ಆದ್ರೆ ಯೋಚನೆ ಮಾಡಿದ್ವಿ, ಒಬ್ಬ ಡಿವೈಎಸ್ ಪಿ ಅವರು ಸಾಗರದಲ್ಲಿ ಇದ್ದಾಗ ಡಿವೈಎಸ್ ಪಿ ಅಂತ ಅಧಿಕಾರಿಗಳ ಅಡಿಯಲ್ಲಿ ಈ ರೀತಿ ಮೂರು ಜನ ಕೊಲೆಗಾರರನ್ನು ಬಿಟ್ಟು ಕಳಿಸ್ತಾರೆ ಅಂತಂದ್ರೆ, ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಅವನು ಅಕ್ರಮಕ್ಕೆ ಸಾಥ್ ಕೊಟ್ಟದಕ್ಕಾಗಿ ಅವನ ಅಕ್ರಮಕ್ಕೆ ಇವ್ರು ಸಾಥ್ ಕೊಟ್ರು, ರವೀಂದ್ರ ಮತ್ತೆ ಪ್ರದೀಪ. ಹೇಳ್ತಾರೆ ಹೊರಗೆಲ್ಲ ಏನ್ ಸಾಕ್ಷಿ ಇದೆ? ಬೇರೆ ಎಲ್ಲ ಕೇಸಲ್ಲಿ ನೀವು ಸಾಕ್ಷಿ ಇಲ್ದೆ ಇಲ್ದೆ ಹೋಗ್ಲಿ ಕೊಡಿಸ್ತೀರಿ, ಆ ಮಹೇಶ್ ಹೆಗಡೆ ಕೇಸಲ್ಲಿ ಸಾಕ್ಷಿ ಇಲ್ವಾ? ಆ ಹೋಟ್ಲಲ್ಲಿ ಸಿ ಸಿ ಕ್ಯಾಮ್ರಾ ಇರ್ಲಿಲ್ವಾ? ನೋಡ್ರಿ, ಒಂದ್ ಹೇಳ್ತೀನಿ, ಯಾರು ನಿಯತ್ತಾಗಿರ್ತಾರೆ ಅವನಿಗೆ ಈ ಪ್ರಕರಣಗಳ ಬಗ್ಗೆ ಗೊತ್ತಿಲ್ಲ, ಅವ ವಕೀಲರ ಕಡೆ ಹೋಗಿಲ್ಲ, ಸ್ವಾಭಾವಿಕವಾಗಿ ಅವನ ಮೇಲೆ ಹಲ್ಲೆ ಆದ್ರೆ ಅವೇನ್ ಎಲ್ಲಾ ಕಡೆಗೂ ಸಾಕ್ಷಿಗಳು ನಿಲ್ಸ್ಕೊಂಡು ಹೊಡ್ಸ್ಕೊಂತಾನ, ನಿಲ್ಸ್ಕೊಂಡು ಹೊಡ್ಸ್ಕೊಂತಾನ, ನಿಲ್ಸ್ಕೊಂಡು ಬೈಸ್ಕೊಂತಾನ. ಸ್ವಾತಿ ಹೋಟ್ಲಲ್ಲಿ ಬೈಸ್ಕೋಬೇಕಾದ್ರೆ ಮಹೇಶ್ ಹೆಗಡೆ ಏನ್ ಸಾಕ್ಷಿ ಇಟ್ಕೋಬೇಕಾಗಿತ್ತು? ಎಲ್ಲೋದ ಮಹೇಶ್ ಹೆಗಡೆ? ಇಲ್ಲೆಲ್ಲೂ ಕಾಣ್ತಾ ಇಲ್ಲಪ್ಪ. ಮಹೇಶ್ ಹೆಗಡೆ ಏನ್ ಮಾಡ್ಬೇಕಾಗಿತ್ತು? ಅವ್ನ್ ಹತ್ತು ಜನ ನಿಲ್ಸ್ಕೊಂಡು ನನಗ್ ಬೈತಾರೆ ನೋಡ್ರಣ, ವಿಡಿಯೋ ಮಾಡ್ರಣ, ಇದೇನ್ ಸಭೆ ಸಮಾರಂಭ ಪ್ರತಿಭಟನೆನಾ? ಅವನೇನೋ ಅಲ್ಲಿ ಕಾರ್ಯಕ್ರಮಕ್ಕೆ ಅಲ್ಲಿ ಚಾ ಕುಡಿಯಕ್ ಹೋಗಿದ್ದ, ಬಾಯಿ ಬಂದಂಗ್ ರಿಯಲ್ ಎಸ್ಟೇಟ್ನವರು ಹದ್ದು ಮೀರಿ ಬಿಟ್ಟಿದ್ದಾರೆ ಅವರು. ಅವನಿಗೆ ಕೊಲೆ ಬೆದರಿಕೆ ಹಾಕ್ತಾರೆ ಅಂತಂದ್ರೆ, ಒಬ್ಬ ಪತ್ರಕರ್ತನಿಗೆ ಬೆದರಿಕೆ ಹಾಕ್ತಾರೆ ಅಂದ್ರೆ ಸಾಮಾನ್ಯ ಜನರಿಗೆ ಎಷ್ಟು ಜನಕ್ಕೆ ಬೆದರಿಸಿರ್ಬೋದು, ಎಷ್ಟು ಹಾಳು ಕಟ್ಟಡದಲ್ಲಿ ಯಾರ್ಯಾರಿಗೆ ಏನೇನ್ ಮಾಡಿರ್ಬೋದು. ಇನ್ನೂ ಇದೆ, ಇವರ ವಾಹನದಲ್ಲೇ ಇವರು ಅಕ್ರಮ ಮಾಡಿದ್ದಿದೆ. ಎಲ್ಲವನ್ನೂ ಬಿಡಿಸಿ ಹೇಳಕ್ ಹೋದ್ರೆ ಇದು ಸಂವಿಧಾನಿಕ ಪದವನ್ನು ಮೀರಿ ಹೋಗ್ಬಿಡುತ್ತೆ. ಅದನ್ನ ನಾನು ಹೇಳೋದಿಲ್ಲ, ಚೌಕಟ್ಟಲ್ಲಿ ಮಾತ್ರ ಮಾತಾಡ್ತೀನಿ. ಇವತ್ತು ಭಾನುವಾರ ದಿವಸ ಬೆಳಗ್ಗೆ ಆಗಿರುತ್ತೆ ಕೊಲೆ ಅಂತೇಳಿ. ಭಾನುವಾರ ದಿವಸ ಅಲ್ಲಿ ಬಿದ್ದಿದ್ದನ್ನು ಯಾರೋ ನೋಡ್ತಾರೆ. ಅವ್ಳು ಹೇಳ್ತಾರೆ ವೆಂಕಟೇಶ್ ಅಂತ ಹೇಳಿ ಆ ಶಾನುಭೋಗನ ಹೆಂಡತಿ ಮೊಬೈಲ್ ಅಲ್ಲಿ ನೋಡಿದ್ಲಂತೆ. ಆ ಸದಾನಂದ ಅಂತೇಳಿ ಅವಳ ಮಾವ, ಅವನ ಮನೇಲಿ ಅವಳ ಆಶ್ರಯಕ್ಕಿರ್ತಾಳೆ. ಅವ್ರಿಗೆ ಬಾಯಿಗೆ ಬಂದಂಗೆ ಹಿಂದೆ ಬೈದಿರ್ತಾರೆ, ಇವಳು ಅವ್ರಿಗೆ ಮಾತಾಡಿರ್ತಾರೆ. ಕೊಲೆ ಆದ ಮೇಲೆ ಅವ್ರ ಸಂಪರ್ಕ ಕಟ್ಟಾಗುತ್ತೆ. ಯಾಕೆ ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ? ಇವೆಲ್ಲ ಅನುಮಾನಾಸ್ಪದ ಅಲ್ಲ. ಎಸ್ ಪಿ ಸಾಹೇಬ್ರೆ, ಬೇರೆ ಏನಾದ್ರು ಆದ್ರೆ ತಕ್ಷಣ ನೀವು ಸಾಗರದ ಬಗ್ಗೆ ಗಮನ ವಹಿಸ್ತೀರಿ. ಇದು ಒಂದು ಉಪ ವಿಭಾಗೀಯ ಕ್ಷೇತ್ರ. ಇವತ್ತು ನೀವು ಈ ಪ್ರಕರಣದಲ್ಲಿ ವಿಶೇಷ ಆಸಕ್ತಿಯನ್ನು ವಹಿಸಿ ಡಿವೈಎಸ್ಪಿ, ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ ಐಒ ಮೂರು ಜನರನ್ನು ತನಿಖೆ ಮಾಡ್ಬೇಕು ನೀವು ಅಂತ ಹೇಳಿ ನಮ್ಗೆ ಒತ್ತಾಯ. ನಾವಿಲ್ಲಿ ಮನವಿ ಕೊಡೋದಿಲ್ಲ. ನಿಮ್ಮ ಮೇಲೆ ಮನವಿಯನ್ನ ನಿಮ್ಗೆ ಕೊಟ್ರೆ ಅದೇನಾಗುತ್ತೆ ಅಂತೇಳಿ ನಮಗೂ ಗೊತ್ತಿದೆ. ನಾವು ರಾಜ್ಯಪಾಲ, ಇದು ಮುಖ್ಯಮಂತ್ರಿಗಳಿಗೆ, ಲೋಕಾಯುಕ್ತರಿಗೆ, ಗೃಹ ಇಲಾಖೆಗೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ನಾವು ಮನವಿ ರೆಡಿ ಮಾಡಿದೀವಿ. ಮನವಿನ ಅವ್ರಿಗೆ ಕೊಡ್ತೀವಿ ನಾವು, ಈ ತರದ ವ್ಯವಹಾರ ಆಗಬಾರ್ದು ಅಂತೇಳಿ. ನಾನು ಸ್ಟೇಷನ್ಗೆ ಬಹಳ ಸತಿ ಬಂದೋಗ್ತೀನಿ. ನಾನೇನ್ ಎಲ್ಲರೂ ಕೂಡ ಪರಿಚಯ ಮಾಡಿಸ್ಕೊಳ್ಳಲ್ಲ, ಏನ್ ಯಾವ್ದಾದ್ರು ಇದ್ರೆ ಅಷ್ಟೇ ಕೆಲಸ, ಅಷ್ಟೇ ಹೋಗ್ತಾ ಇರ್ತೀವಿ. ದಿನ ಯಾವನ್ನ ಬಿಡಿ ಯಾರ್ದ ಪರವಾಗಿ ಸ್ಟೇಷನ್ಗೆ ಬರೋಂತ ಹವ್ಯಾಸ ನಾವು ಇಟ್ಕೊಳ್ಳೇ ಇಲ್ಲ. ಆದ್ರೆ ಈ ಪ್ರಕರಣ ಇಡೀ ತಾಲೂಕಾದ್ಯಂತ ನೀವು ನಮಗೇನೋ ಸ್ಪಷ್ಟನೆ ಕೊಡಬಹುದು, ಇಡೀ ತಾಲೂಕಿಗೆ ಜಿಲ್ಲೆಗೆ ಏನ್ ಸ್ಪಷ್ಟನೆ ಕೊಡ್ತೀರಿ ನೀವು? ಎಲ್ಲ ಕಡೆ ಹಬ್ಬ ಹೋಗ್ಬಿಟ್ಟಿದೆ. ಒಬ್ಬ ಹೇಳ್ತಾನೆ, ನೀವು ಅರ್ಥ ಮಾಡ್ಕೊಳ್ಳಿ ಸರ್ಕಲ್ ಇನ್ಸ್ಪೆಕ್ಟ್ರೆ, ನಿಮ್ಮ ಮೇಲೆ ನಮಗೇನ್ ದ್ವೇಷ ಇಲ್ಲ, ನಿಮ್ ನೀವು ನೀವು ವೈಯಕ್ತಿಕವಾಗಿ ಯಾರು ಅನ್ನೋದು ನಮಗೆ ಗೊತ್ತಿರಲ್ಲ. ಇರೋದು ಮೂರು ವರ್ಷ ನಾಲ್ಕು ವರ್ಷ ಓದ್ತಾ ಇರ್ತೀರಿ, ಎರಡು ವರ್ಷ. ಮತ್ತೆ ಹೋದವರು ಕೂಡ ಶರಣಪ್ಪನವ್ರು ಇದ್ದಾರೆ, ಅರುಣ್ ಚಕ್ರವರ್ತಿಯವರು ಇದ್ದಾರೆ. ನಾವು ಅದ್ ಸಂಪರ್ಕ ಮಾಡಲ್ಲ. ಆದ್ರೆ ಕಂಡಲ್ಲಿ ಇವತ್ತಿಗೂ ಆ ಅಧಿಕಾರಿಗಳು ನಮ್ಮನ್ನು ಯಾಕೆ ಗೌರವಿಸ್ತಾರೆ ಅಂದ್ರೆ, ಸಾಗರದಲ್ಲಿ ಎಷ್ಟೋ ಹತ್ತು ಹನ್ನೆರಡು ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ರು ಶರಣಪ್ಪನವರು, I P S ಅಧಿಕಾರಿಗಳಿದ್ದಾರೆ. ದಾವಣಗೆರೆಯಿಂದ I G ಖರ್ಚು ಉದ್ಘಾಟನೆ ಮಾಡಿಸಿದ್ರು.
ಚರ್ಚೆ ಮಾಡಿ, ಏನಾದ್ರು ತಿಳ್ಕೊಳ್ಳಿ, ಆಮೇಲೆ ಮಾಡಿ. ನಾನು ಸಂಪಾದನೆ ಮಾಡಿ ಮಾಡೋ ಮಾಡಬೇಡಿ ಅಂತ ನಾನು ಹೇಳಲ್ಲ.
ಎಫ್ I R ಆಗಿದೆ. ಎಫ್ I R ಆದವ್ರನ್ನ ಸ್ಟೇಷನ್ ಅಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಕೂರಿಸ್ಕೊಂಡು ಯಾಕೆ ಬಿಟ್ಟು ಕಳ್ಸಿದ್ರು?
ಮೇಡಮ್, ಸ್ವಲ್ಪ ಇದು ಬರ್ಲಿ. ಈಗ ಅಂತ ಮುಂದೆ ತನಿಖೆಯಲ್ಲಿದ್ದಾಗ ಎಲ್ಲದನ್ನು ಮಾತಾಡ್ತಾರೆ, ನೀವು ಬನ್ನಿ, ನಿಮಗೆ ಬನ್ನಿ, ಮಾತಾಡೋಣ, ಡಿಸ್ಕಷನ್ ಮಾಡೋಣ, ಬನ್ನಿ.
ಬೇರೆ ಸರ್, ನೀವು ಯಾರ ಅಲ್ರಿ, ಆ ದರ್ಶನ್ ಅನ್ನ ಬಿಟ್ಟಿಲ್ಲ, ತಕ್ಷಣ ಒಳಗಾಕ್ತೀರ, ಅವನ್ನ ಬಿಟ್ಟು ಕಳಿಸ್ಲೇ ಇಲ್ಲ. ಇಂಥವ್ರನ್ನ ಒಬ್ಬ ಸಾಮಾನ್ಯ ಸಾಮಾನ್ಯ ವ್ಯಕ್ತಿಗಳನ್ನ ಬಿಡ್ತೀವಿ ಅಂದ್ರೆ ಅಂತಹ ವ್ಯಕ್ತಿಗಳನ್ನೇ ಬಿಡಲ್ಲ.
ಈಗ ಸರಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹೇಳಿ ಸರ್.
ಫಸ್ಟು ಈ ಕೇಸಲ್ಲಿ ಒಂದು ಪರ್ಸೆಂಟ್ ಈ ಕೇಸಿನ ಪ್ರಾಥಮಿಕ ತನಿಖೆಯಲ್ಲಿ ನಾವು ಬಿಟ್ಟು ಒಂದು ಪರ್ಸೆಂಟ್ ಸಾಕ್ಷಿಯಲ್ಲಿ ಆರೋಪಿಗಳು ಬಿಟ್ಟರೆ ನಮಗೆ ಇನ್ನೊಂದು ಹೇಳ್ತೀನಿ. ಫಸ್ಟ್ ಇವತ್ತು ನಾಳೆ ನಮ್ಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೈಗೆ ಸಿಗ್ತದೆ, ನೀವು ಆಮೇಲೆ ಮಾಡಿ.
ಆಗಲ್ಲ ಆಗಲ್ಲ. ನೀವು ಎಫ್ I R ನ ಅವ್ರು ಹಾಕಿದ್ರಿ. ಎಫ್ I R ಹಾಕಿದಾಗ ಅವರಿಗೆ ಅಪರಾಧಿಗಳು ಸಿಕ್ಕಿದ್ದಾರೆ.
ಪ್ರೋಸೆಸ್ ಆಗ್ಬೇಕಲ್ಲ
ಓ, ಅದ್ ಆ ಕಾನೂನು ಸಿಕ್ಕಾದ್ಮೇಲೆ, ಅಪರಾಧಿ ಸಿಕ್ಕಾದ್ಮೇಲೆ ಕೋರ್ಟ್ ಎದುರುಗಡೆ, ಜಡ್ಜ್ ಎದುರುಗಡೆ ನಿಲ್ಲಿಸಬೇಕು, ಕಳಿಸ್ಬೇಕು.
ಇಲ್ಲ ಸರ್, ಸೆಕ್ಷನ್ ಒನ್ ಏಯ್ಟಿ ನೈನ್ ಅಲ್ಲಿ ಆರ್ಟಿಕಲ್ ಇದೆ.
ಎಲ್ಲಿದೆ?
ಈ ಫಸ್ಟ್ ಪ್ರಾಥಮಿಕ ತನಿಖೆ ಆಗಬೇಕು, ತನಿಖೆ ಕಂಡು ಬರಬೇಕು. ತನಿಖೆಯಲ್ಲಿ ಕಂಡು ಬಂದ ಎವಿಡೆನ್ಸ್ ನಾವು ರಿಮಾಂಡ್ ಅಪ್ಲಿಕೇಶನ್ ಬರೆದು ಕಳಿಸ್ತೀವಿ.
ಅಲ್ಲ, ಅಪರಾಧಿಗಳನ್ನ ಹಾಕ್ಬಿಟ್ಟಿದ್ರಿ ನೀವು.
ನೋ ನೋ, ಅದು ಬಂದ್ರೆ ಬಂದ ತಕ್ಷಣನೇ.
ಮೂರ್ ಜನರ ಅಪರಾಧಿಗಳು ಯಾರ್ಯಾರು A one, A two, A three ಹಾಕ್ಬಿಟ್ಟಿದ್ರಲ್ಲ ವಿಡಿಯೋದಲ್ಲಿ.
F I R ಹಾಕಿದ್ಮೇಲೆ
ಎಫ್
ಇಲ್ಲ ಇಲ್ಲ ಸರ್,
ಜಡ್ಜ್ ಎದುರಿಗೆ ತಗೊಂಡು ಹೋಗಲ್ಲ ಅಂದ್ರೆ
ಹಾಕ್ಬಿಟ್ಟಿದ್ರಿ.
ಇಲ್ಲ, ಒಂದು ನಿಮಿಷ ಕೇಳು ಸರ್, ನಾಳೆ
ಅದು ಕೊಲೆ ಕೇಸಲ್ಲಿ, ಬೇರೆ ಕೇಸಲ್ಲಿ ಬೇಡ, ನಮ್ಗೆ ಗೊತ್ತು ಪೊಲೀಸ್ ಜಾಮೀನು ಬಿಡೋದು.
ಹಾಗಾದ್ರೆ ಅವ್ರ ಕೈ ಸಿಕ್ಕಿದ್ದಾರೆ, ಎಫ್ I R ಹಾಕಿದ್ರು, ತನಿಖೆಯಲ್ಲಿ ಸಾಕ್ಷಿ
ಕಂಡು ಬರೋದು ಒಂದ್ ನಿಮಿಷ ಕೇಳಿ ಸರ್.
ನಾಳೆ ಜಾಮೀನು.
ಈಗ ಮೊದಲು ನಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕು.
ಸಾಗರದ ಇತಿಹಾಸದಲ್ಲಿ ಕಳೆದ ಮೂವತ್ತು ವರ್ಷದಿಂದ ನಾವು ನೋಡ್ಕೊಂಡ್ ಬಂದಿದ್ರಲ್ಲಿ ಮೊದಲ ಬಾರಿಗೆ ಅಪರಾಧಿ ಸಿಕ್ಕವ್ರನ್ನ, ಕೊಲೆ ಕೇಸ್ ಸಿಕ್ಕವ್ರನ್ನ ಬಿಟ್ಟಿರ ಅಂತದ್ದು ಮೊದಲು. ನಾವು ಹಿಂಗೆ ನೋಡ್ಕೊಂಡ್ ಬಂದಿದ್ದೀವಿ.
ಈಗ ಈಗ ನಾನು ಈಗ ನಾನು ಒಂದು ಒಂದು ನಿಮಿಷ ಮಾತಾಡ್ತೀನಿ,
ನಮ್ಮ ಅಧಿಕೃತ ದೂರು
ನೀವೇ ಎಫ್ I R ಹಾಕಿದ್ರಿ.
ಒಂದ್ ನಿಮಿಷ ಬರ್ರಿ. ಅವ್ರು ಈಗ ಒಂದು ಕೇಸನ್ನ ಫಸ್ಟ್ ಅದು ಕೊಲೆಯೂ ಅಲ್ಲವೋ ಅನ್ನೋದನ್ನ ಕನ್ಫರ್ಮ್ ಆಗಿದೆ. ಆಯ್ತಾ? ಕೊಲೆಯೋ ಹೌದು ಅಲ್ಲ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇವತ್ತು ನಾಳೆ ನಮ್ಮ ಕೈ ಸೇರ್ತದೆ, ತೋರಿಸ್ಬಿಡ್ತೀವಿ ಸರ್.
ಸರ್, ಅದು ಬೇರೆ ಸರ್, ಅದು ಇದು ಒಂದು ಹೊಸ ಸರ್.
ಈಗ ಒಂದು ಒಂದ್ ನಿಮಿಷ ಸರ್, ಈಗ ಎಫ್ I R ಮೇಲೆ ಒಂದು ಎಫ್ I R ಅಲ್ಲಿ ಒಬ್ಬ
ಒಂದು ಒಂದ್ ಹೇಳಿ ಸರ್, ನೀವು ಲೋಕಾಯುಕ್ತ ಅಲ್ಲ ಕೇಳ್ರಿ, ಲೋಕಾಯುಕ್ತ ಕೋರ್ಟ್ ಆದ್ರೆ ಅದು ಯಾರೇ ಆರೋಪಿಗಳಿರ್ಲಿ, ಕೇಸ್ ಅಡ್ಮಿಟ್ ಆದ ತಕ್ಷಣ ನೀವೇ ಬಂಧಿಸಿ ತಗೊಂಡೋಗಿ ಶಿವಮೊಗ್ಗದ ಕೋರ್ಟ್ ಕೊಡ್ಬೇಕು ಅಂತ, ಜೈಲಲ್ಲಿ ಇಡ್ಬೇಕು ಅಂತ ಕಾಯ್ದೆ ಕೊಲೆ ಆರೋಪಿಗಳನ್ನ.
ಸರ್, ನೀವು ಒನ್ ಏಯ್ಟಿ ನೈನ್ ನೀವು ಬೇಕಾದ್ರೆ ಸೆಕ್ಷನ್ ಹೇಳ್ತೀನಿ, one eighty nine B N S ನೋಡಿ ಸರ್, ತಪ್ಪಾಗಿದೆ.
ಹೇಳಿ sir.
ನೀವೆಲ್ಲ ಏನಾಗುತ್ತೆ, ನಾವು
ಒಂದಲ್ಲ, ಇದು
ಪರದೇಶಿಗಳು ತಗೊಂಡು
ಅಲ್ಲ, ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ.
ಕಾಕತಾಳೀಯ ನನಗೆ ಗೊತ್ತಿಲ್ಲ. ಆ ಮಹೇಶ್ ಹೆಗಡೆಗೆ ಬೈದ್ರು ಆ ಕೇಸಲ್ಲಿ, ಮಹೇಶ್ ಹೆಗಡೆನ ಒಳಗ್ ಕಳ್ಸಕ್ ಹೊಂಟಿದ್ರಿ, ಆದ್ರೆ ಅವರನ್ನು ಇಲ್ಲೇ ಸ್ಟೇಷನ್ ಜಾಮೀನ್ ಮೇಲೆ ಬಿಟ್ರಿ.
ಹಾ, ಏನು ಅದು ಹೇಳೋದು? ಹಾ, ಪರದೇಶಿಗಳು ನಾನು ತಗೊಂಡಂತಾರೆ.
ಈ ಕೇಸಿನ ಬಗ್ಗೆ ನಾನು ಮಾತ್ರ, ಯಾಕಂದ್ರೆ ಈ ಕೇಸಿನ ಬಗ್ಗೆ ಸ್ವಲ್ಪ ಗೊತ್ತು, ನಾನು ನಿಮ್ಗೆ ಹೇಳ್ತೀನಿ ಸಾಹೇಬ್ರಿಂದ ನಾನು ತಗೊಂಡು ಮಾತು.
ಸಾಕ್ ಸರ್, ನನ್ನ ಹತ್ರಕ್ಕೂ ಒಂದಿಷ್ಟು ಸಾಕ್ಷಿಗಳಿದಾವೆ. ಆ ಮೊಬೈಲ್ ಅಲ್ಲಿ ಆ ಒಂದು ಬೈಕ್ ಅಂತಾರೆ, ಯಾವ ರೀತಿ ಕೆಟ್ಟ ಕೊಳಕ. ಮಾನ್ಯ ಮೀರಾ ಮೇಡಮ್ ಅವರೇ ಬಡಸ್ತಾಗ ಬಂದ್ರು, ಯಾರನ್ನ ಒಬ್ಬ ಬೈದ ಕೆಟ್ಟ ಕೊಳಕ, ಟ್ರಿಪಲ್ ಸ್ಟಾರ್ ನವ್ರಿಗೆ ಬೈದ.
ಈ ಕೇಸಲ್ಲಿ
ಇಲ್ಲೇ ಸರ್ ಓಸಿ ಕೇಸ್ನಲ್ಲಿ ಬಾಯಿಗೆ ಬಂದಂಗ್ ಬೈದ. ಇದು ಏನಿದು, ಇದು ತಪ್ತಾ ಇದೆ.
ಆದ್ರೂ ಆದ್ರೂ ಮಾತಾಡಿಲ್ಲ ಅವರು.
ನಾವು ನೋಡ್ರಿ ಇಪ್ಪತ್ತೈದು ವರ್ಷ ಆಯ್ತು ಪೊಲೀಸ್ನವ್ರ ವಿರುದ್ಧ ಪ್ರತಿಭಟನೆ ಮಾಡಿ. ಇಪ್ಪತ್ತೈದು ವರ್ಷದಿಂದ ಒಂದು ಮಾಡಿದ ನಂಜುಂಡ ಸ್ವಾಮಿ ಅಂತ ವಿಗ್ಗು ಒಬ್ಬರು ಡಿವೈಎಸ್ಪಿ ಇದ್ರು. ನಮ್ಮನ್ನ ಎತ್ತ ಕಾಣಕ್ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ನಿಯೋಜನೆ ಮಾಡಿದ್ರು. ನಾವ್ ಹೇಳಿದ್ವಿ, ಅಸಂವಿಧಾನಿಕ ಶಬ್ದಗಳನ್ನ ಬಳಸಿದ್ರೆ ಈಗ ಅರೆಸ್ಟ್ ಮಾಡ್ರಿ ಅಂತ ಹೇಳಿದ್ವಿ. ಆಗ್ಲೇ ಇಲ್ಲ ಅವತ್ತು ಇಪ್ಪತ್ತೈದು ವರ್ಷದ ಹಿಂದೆ ನಾವು ಸ್ಟೇಷನ್ ಪೊಲೀಸ್ನವ್ರ ವಿರುದ್ಧ ಯಾವತ್ತೂ ಸ್ಟ್ರೈಕ್ ಮಾಡಿರ್ಲಿಲ್ಲ.
ಈಗ ಅಲ್ಲ, ಈಗ ನೀವು ನಾನು ನಾನು ನಿಮ್ಗೆ ಒಂದು ಹೇಳ್ತೀನಿ ಕೇಳಿ, ಒಂದು ಹೇಳ್ತೀನಿ.
ಹ
ನೀವು ಹೇಳಿದ್ದು ಅದು ಕೊಲೆ ಅಂತ ನಮಗೆ ಕಂಡು ಬರುತ್ತೆ. ಎಲ್ಲಿ ಕಂಡು ಬರುತ್ತೆ? ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಕಂಡು ಬರುತ್ತೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಫೈಂಡಿಂಗ್ಸ್ ನಮ್ಗೆ ಗೊತ್ತಾಗಿದೆ. ಅರ್ಥ ಆಯ್ತಾ? ನಾವೇ ಅಲ್ಲ, ಒಂದ್ ನಿಮಿಷ ನಾನು ಹೇಳೋದು ಕೇಳಿ.
ಪೂರಕವಾಗಿ ಇನ್ನಷ್ಟು ನಾನು ಹೇಳ್ಬಿಡ್ತೀನಿ. ಅವನನ್ನ ಎಲ್ಲಿ ತಗೊಂಡೋಗಿ ಕೋಣೆಯಲ್ಲಿ ಹಾಕಿ ಬಡಿದ್ರು, ಬೈಕಲ್ಲಿ ಹೆಚ್ಕೊಂಡು ತಗೊಂಡೋಗಿ ಒಗದ್ರು, ಇವೆಲ್ಲ ಸಿ ಸಿ ಕ್ಯಾಮ್ರಾ ಫೋಟೇಜ್ ತಗೋ ಬಂದಿರಲ್ಲ.
ಆದ್ರೆ ಬಹಳ ಜನ ನಮ್ಮನೆ ಕಂಪ್ಲೇಂಟ್ ಕೊಟ್ಟಿರಲ್ಲ, ಗೌರ್ಮೆಂಟ್ ಅಂತೇಳಿ ಆಮೇಲೆ ಇನ್ವೆಸ್ಟಿಗೇಷನ್ ಮಾಡಲಿ.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ನಾನು ಹೇಳೋದು ಕೇಳಿ.
ಹ್ಮ್
ನಮಗೆ ಸಿ ಸಿ ಕ್ಯಾಮೆರಾ ಫುಟೇಜ್ ಇದೆ, ನೀವು ಹೇಳಿದ್ದನ್ನು ನಾವು ಒಪ್ಕೊಂತೀವಿ, ಕರೆಕ್ಟ್ ಇದೆ.
ಹ್ಮ್ ಹ್ಮ್
ಹನ್ನೊಂದುವರೆಯಿಂದ ರಾತ್ರಿ ಹತ್ತು ಮುಕ್ಕಾಲು ತನಕ ಸಿ ಸಿ ಫುಟೇಜ್ ಇದೆ, ಕಂಪ್ಲೀಟ್ ಫುಟೇಜ್ ಇದೆ, ಅದರಲ್ಲೆಲ್ಲ ಸ್ಪಷ್ಟವಾಗಿದೆ.
ಹ್ಮ್ ಮತ್ತೆ
ಅರ್ಥ ಆಯ್ತಾ? ಕೊಲೆ ಆಗಿ ಕೊಲೆ ಅಂತ ನಮ್ಗೆ ಕಂಡು ಬರಬೇಕಲ್ಲ ಫಸ್ಟು.
ಸರ್ ಆಯ್ತು ಸರ್, ಆಯ್ತು ಸರ್.
ಕೊಲೆ ಅಂತ ಕಂಡು ಕೊಲೆ ಅಂತ ಕಂಡು ಬರ್ಬೇಕಲ್ಲ ಸರ್.
ಈಗ ನಾನು ಮುಂದಿನ ಹೇಳ್ಬಿಡ್ತೀನಿ. ಈಗ ಈಗ ಆಯ್ತು, ನಿಮ್ ಡಿಸ್ಕಸ್ ಮುಂದಿನ ಹೇಳ್ಬಿಡ್ತೀನಿ.
ಅಲ್ಲ, ಬಂಧಿಸಿ ಸರ್, ನೀವು ಬಂಧಿಸಿ ಆದ್ಮೇಲೆ ಬಿಡುಗಡೆ ಮಾಡಿ.
ಯಾವ್ದು?
ಅಲ್ಲಲ್ಲ
ನೀವು ಅವ್ರು ಬಂಧಿಸಿ ಫಸ್ಟ್
ಏ, ಹಂಗ ಮಾಡಕ್ಕಾಗಲ್ಲ ಇವ್ರೆ.
ಸರ್, ಬನ್ನಿ ಆಯ್ತು
ಬಂಧಿಸಿ, ನೀವು ಬಂಧಿಸಿ ಬಂಧಿಸಿ ಆದ್ಮೇಲೆ ಬಿಡುಗಡೆ ಮಾಡಿ.
ನೀವು ಯಾರಿಗ ಯಾರಿಗಾಗಿ
ನೀವು ಇನ್ವೆಸ್ಟಿಗೇಷನ್ ತಕ್ಷಣ ಎಲ್ಲರನ್ನು ಬಂಧಿಸ್ತೀರಿ, ಎಲ್ಲ ಬಂಧಿಸ್ತೀರಿ.
ಆಯ್ತು, ಮುಂದಿನ ಹೇಳ್ಬಿಡ್ತೀನಿ ಏನಾಗುತ್ತೆ ಅಂತ ಈ ಪ್ರಕರಣನ. ಈಗ ಈಗ ಹೆಚ್ಚು ಕಡಿಮೆ ಆದ್ರೆ ಅಯ್ಯೋ ಪಾಪ ಸಬ್ ಇನ್ಸ್ಪೆಕ್ಟರ್ ಅವ್ರನ್ನ ತಲೆ ಕೊಟ್ಟು ಸುಮ್ಮನೆ ಆಗ್ಬಿಡ್ತಾರೆ ಇಡೀ ಅಧಿಕಾರಿಗಳೆಲ್ಲರೂ.
ನೀವು ಇದಕ್ಕೆ ಬಂಧಿಸಲ್ಲ ಅಂತಂದ್ರೆ
ನಾವಿಲ್ಲಿ ಒಬ್ಬ ಪೊಲೀಸ್ನರ ವಿರುದ್ಧ, ಒಬ್ಬ ಎ ಎಸ್ ಐ ವಿರುದ್ಧನೂ ನಾವು ಮಾತಾಡಲ್ಲ ಈಗ. ಯಾಕೆಂದ್ರೆ ಇದಲ್ಲ ಇದು. ಯಾಕೆ ದಯಾನಂದ್ ಅಂತ ನಿಷ್ಠಾವಂತ ಆಫೀಸರ್ನ ಹೆಂಗ್ ತಲೆ ಕೊಟ್ರು, ಇಲ್ಲಿ ಒಬ್ಬ ಐವನ್ ತಲೆ ಕೊಡ್ತಾರೆ ಇವತ್ತು ನಾಳೆ.
ಹೌದು, ಹಂಗೆ ಆಗತ್ತೆ ಅದು.
ಅಲ್ಲ ನನಗೆ ಕೇಳ್ರಿ, ಹೊರಗಡೆ ಬಂದಿರೋ ಮಾಹಿತಿನ ಹೇಳ್ತೀನಿ ನಾನು, ಹೊರಗಡೆ ಬಂದಿರೋ ಮಾಹಿತಿ ಹೇಳ್ತೀನಿ.
ನಾವು ನಿಮ್ಮ ಸರ್ ನಿಮ್ಮ ವಿರುದ್ಧ ಅಲ್ಲ, ಪೊಲೀಸ್ ಕೇಳಿಲ್ಲಿ
ನೀವು ನಾನು ಒಬ್ರು
ಹಾ
ಪೊಲೀಸಿನ ವಿರುದ್ಧ ಅಲ್ಲ.
ಬಂದು ನಾನು ಮಾತಾಡ್ತೀನಿ, ನೀವು ಬರ್ತೀರಾ?
ಆದ್ರೆ ಅಲ್ಲಲ್ಲ ಕೇಳಿ ಸರ್, ಸರ್ ನಿಮ್ ವಿರುದ್ಧ ಅಲ್ಲ, ನಿಮಗೂ ನಾಳೆ ಅಲ್ಲಲ್ಲ ಅಲ್ಲಲ್ಲ ನಿಮಗೂ ನಾಳೆ ಕುತ್ತಿಗೆ ಬರತ್ತಿದ್ದು ಸರ್.
ನಾನು ಮಾಡ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಹೌದು ಅಂದ್ರೆ ನೀವು ಆಮೇಲೆ ಮುಂದೆ ಮಾಡಿ. ಕೊಡ್ತೀನಿ,
ಬರದೇ ಇದು ಬರದೆ
ಕೇಳಿ ಕೇಳಿ ಸರ್ ಸಾಹೇಬ್ರೆ, ನಿಮಗೂ ಕುತ್ತಿಗೆ ನಾಳೆ ಬರದೇ ಇದು.
ಕೊಡ್ತೀನಿ.
ಯಾಕಂದ್ರೆ ನಾವು ಹೇಳುತ್ತ ಕೇಳಿ ಕೇಳಿಲ್ಲಿ ನಿಮಗೂ ಬರದೆ. ಅದ್ ನಾವ್ ಹೇಳ್ತೀವಿ, ಇಂಥ ಕ್ರಿಮಿನಲ್ಗಳು ಸಾಕಷ್ಟು ಈಗ ಮೊನ್ನೆ ಪತ್ರಕರ್ತರ ಮೇಲೆ ಕೊಲೆ ಬೆದರಿಕೆ ಹಾಕಿದ್ರೆ ಅವ್ರು ಅವತ್ತೇ ಅರೆಸ್ಟ್ ಮಾಡಿ ಒಳಗೆ ಕಳ್ಸಿದ್ರೆ ಇವತ್ತು ಕೊಲೆ ಆಗ್ತಿರ್ಲಿಲ್ಲ, ಇವತ್ತು ಕೊಲೆ ಆಗ್ತಿರ್ಲಿಲ್ಲ.
ಇಲ್ಲಿ ದೇಶದಲ್ಲಿ ವಿದೇಶದಾಗ ಸಾಕ್ಷಿ ಮಾಡ್ತಾರ.
ನೀವು ಮಾಡಿದ ಗೊತ್ತಾ, ಅವತ್ತು ಅವ್ರನ್ನ ಅವತ್ತು ಎದುರುಗಡೆ ಸ್ವಾತಿ ಹೊಟ್ಟೆ ಎದುರುಗಡೆ ಅಡ್ಗಟ್ಟಿ ಮಹೇಶ್ ಮೇಲೆ ಗಲಾಟೆ ಮಾಡಿದ್ರು, ಹಲ್ಲೆ ಮಾಡಿದ್ರು.
ಈಗ ಈಗ ನೋಡಿ, ಕೇಳಿ ಕೇಳಿ.
ಯಾಕೆ ನೀವು ಬಂಧಿಸಿಲ್ಲ, ಯಾಕೆ ಜೈಲು ಹಾಕಿಲ್ಲ?
ಅಲ್ಲ, ಈಗ ನಾನು
ಆ ಅವತ್ತು ಹಾಕಿದ್ರೆ ಇವತ್ತು ಕೊಲೆ ಆಗ್ತಿರ್ಲಿಲ್ಲ.
ಈ ಕೇಸಿನ ಬಗ್ಗೆ ನಾನು ಮಾತಾಡ್ತೀನಿ. ಈ ಕೇಸಿನ ಬಗ್ಗೆ ನಾನು ಹೆಚ್ಚಾಧಿಕಾರಿ ಬಗ್ಗೆ ನಾನು ಮಾತಾಡ್ತೀನಿ. ಇಲ್ಲ, ಅದಕ್ಕೆ ನನಗೆ ಮಾತಾಡೋದು ಬರಲ್ಲ.
ಏನ್ ಸರ್, ಅವತ್ತೇ ಜೈಲು ಹಾಕಿದ್ರೆ ಮಹೇಶ್ ಮಹೇಶ್ ಅಂಗಡಿ ಮೇಲೆ ಹಲ್ಲೆ ಆದಾಗ ಹಾಕಿದ್ರೆ ಇವತ್ತು ಕೊಲೆ ಆಗ್ತಿರ್ಲಿಲ್ಲ.
ಸಾಹೇಬರ ಮೇಲೂ ಅನುಮಾನ ಇದೆ ಸರ್. ಸಾಹೇಬರನ್ನು ಸಸ್ಪೆಂಡ್ ಮಾಡಿ ತನಿಖೆ ಆಗ್ಬೇಕು ಅಂತ ಹೇಳ್ತಾ ಇದೀವಿ ನಾವು. ಸಾಹೇಬರ ಮೇಲೆ ಬಹಳ ನಂಬಿಕೆ ಇತ್ತು, ಬಹಳ ನಂಬಿಕೆ ಇತ್ತು ನಮಗೆ ಡಿವೈಎಸ್ಪಿ ಮೇಲೆ.
ಇವ ಅವತ್ತು ಹಾಕಿಬಿಟ್ಟು ಹೆಂಗೆ ಹೆದರ್ತಿದ್ರು ಇವತ್ತು. ಇವತ್ತು ಅವತ್ತು ಅವ್ರು ಅವರು ಅರಮನೆ ಕಳ್ಸ್ಯಾರ ಅವತ್ತು ಅವ್ರನ್ನ.
ಡಿವೈಎಸ್ಪಿ ಮೇಲೂ ಅನುಮಾನ ಇದೆ ನಮ್ಗೆ ಇವತ್ತು.
ಹಾ ಹಾಕಿದ್ರಿಗೆ ಕೊಲೆ ಮಾಡಿದ್ರು.
ಇಲ್ಲ ಅಂದ್ರೆ ಇಷ್ಟು ಧೈರ್ಯ ಮಾಡಿ ಬಂದು ಕೂರ್ತಿರ್ಲಿಲ್ಲ ನಾವು. ಯಾಕೆ ವ್ಯವಸ್ಥೆ ಹಾಳಾಗಬಾರ್ದು, ನಮಗೇನು ಯಾರ ಪೂರ್ವಗ್ರಹ ಇಲ್ಲ.
ನಾ ಹೇಳೋದು ನಿಮ್ಗೆ ನಿಮ್ಗೂ ಅನುಕೂಲ ಆಗಂಗಿಲ್ಲ ಮಾಡ್ತಾ ಇರೋದು.
ಬಾರಿ ಒಳ್ಳೆ ಆಫೀಸರ್ ಅಂತ ತಿಳ್ಕೊಂಡಿದ್ವಿ ನಾವು. ಯಾಕೆ ಅವ್ರ ಅಡಿಯಲ್ಲಿ ಈ ತರ ಆಯ್ತು,
ನಿಮ್ ವಿರುದ್ಧ ಅಲ್ಲ,
ಅಲ್ಲ,
ಯಾಕೆ ಈ ತರ ಆಯ್ತು ಅಂತ
ನಿಮ್ಮನ್ನ ಕೂಡ ಸಿಗಾಕ್ತಾರೆ ನಾಳೆ.
ಒಂದು ಅಲ್ಲ, ಈಗ ನೋಡಿ, ನಾನು ಒಂದು ಹೇಳ್ತೀನಿ.
ನಮಗೇನ್ ನಯ ಪೈಸಾ ಪ್ರಯೋಜನ ಇಲ್ಲ. ನಾವೇನ್ ಪ್ರತಿಭಟನೆ ಮಾಡಿದ ತಕ್ಷಣ ನಾವೇನ್ ಇಲ್ಲೇನು ಚುನಾಯಿತರಾಗ್ಬಿಡಲ್ಲ.
ಫಸ್ಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಮ್ಗೆ ನಾಳೆ ಸಿಗುತ್ತೆ. ನಿಮ್ಗೆ ರಿಪೋರ್ಟ್ ನಮ್ಗೆ ತೋರಿಸ್ತೀವಿ.
ಸರ್ ಎಲ್ಲಿ ಸರ್ ನೀವು ಎಫ್ I R ಹತ್ತುಗಳನ್ನ ಅರೆಸ್ಟ್ ಮಾಡ್ತೀರಿ ಎಲ್ಲರನ್ನು?
ಎಲ್ಲಿ ಎಲ್ಲಿದೆ ಎಲ್ಲಿದೆ ಎಲ್ಲಿದೆ?
ಎಲ್ಲ ಎಫ್ I R ಹತ್ತುಗಳು ಎಲ್ಲರನ್ನು ಅರೆಸ್ಟ್ ಮಾಡ್ತೀರಿ, ನಾವು ನೋಡಿದ್ವಿ ಉದಾಹರಣೆಗಳು ಸರ್, ನಾವು ನೋಡಿದ್ವಿ ಸರ್.
ಇಲ್ಲ, ಎಲ್ಲಿ ಅದನ್ನ ಎಫ್ I R ಆದ್ಮೇಲೆ ನಾಳೆ ಇನ್ಯಾರನ್ನ ಹೆಸರು ಕೊಡ್ತಾರೆ, ಮತ್ತಾರನ್ನ ಹಾಕೊಡ್ತಾರೆ, ಎಲ್ಲ ಅರೆಸ್ಟ್ ಮಾಡ್ತಾರೆ.
ಎಫ್ I R ಹತ್ತುಗಳನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳ್ಸಿ ನೋಡಿದೀವಿ, ಆಮೇಲೆ ಇನ್ವೆಸ್ಟಿಗೇಷನ್ ಮಾಡ್ತೀರಿ, ನಾವು ನೋಡಿದೀವಿ.
ಒಂದು ಅದರಲ್ಲಿ ಕೊಲೆ ಅಂದ್ರೆ ಏನು ಕೊಲೆ, ಯಾವ ರೀತಿ ಕೊಲೆ ಅಂತ ಬರ್ಬೇಕಲ್ಲ ಅದರಲ್ಲಿ.
ಇದು ಅದನ್ನ ಮಾಡಿ ನೀವು ಫಸ್ಟ್, ನೀವು ಅದನ್ನ ಬಿಡಿ, ನೀವು ಅರೆಸ್ಟ್ ಮಾಡಿ.
ಅಲ್ಲಿಲ್ಲ ಅದರಲ್ಲಿ. ನೀವು ಪೋಸ್ಟ್ ಮಾರ್ಟಮ್
ನೀವು ಎಲ್ಲರನ್ನು ಅರೆಸ್ಟ್ ಮಾಡ್ತೀರಿ ತಕ್ಷಣ ಎಫ್ ಎಫ್ I R ಹಾಕಿದ್ರೆ ಒಳಗೆ ಅರೆಸ್ಟ್ ಮಾಡ್ತೀರಿ.
ಒಂದು ಪರ್ಸೆಂಟ್ ಎವಿಡೆನ್ಸ್ ಇದ್ರು ಅದರಲ್ಲಿ ಯಾವ ಕಾರಣಕ್ಕೂ ಬಿಡೋ ಪ್ರಶ್ನೆ ಇಲ್ಲ.
ಹಾ, ಬಿಡೋ ಬಿಡ್ತಲ್ಲ ಅವ್ರು, ಮತ್ತೆ ಅರೆಸ್ಟ್ ಮಾಡ್ರಿ.
ಹೌದು, ಅದ್ರಲ್ಲಿ ಒನ್ ನೈಂಟಿ ಹೌದು.
ಅವ್ರು ಅವ್ರು ಇಟ್ಕೊಳ್ಳಿ, ಅವ್ರು ಇಟ್ಕೊಳ್ರಿ, ಇಟ್ಕೊಳ್ಳಿ, ಅವ್ರು ಇಟ್ಕೊಂಡು ತನಿಖೆ ಮಾಡಿ.
ಅವ್ರು ಇಟ್ಕೊಂಡು ಇಟ್ಕೊಂಡು ತನಿಖೆ ಮಾಡಿ, ಅವ್ರನ್ನ ಇಟ್ಕೊಂಡು ತನಿಖೆ ಮಾಡಿ, ಹಾ, ಅವ್ರು ಇಟ್ಕೊಂಡು ತನಿಖೆ ಮಾಡಿ.
ಒಬ್ರು ಮಾತಾಡಿ. ಸಂವಿಧಾನಕ ಪದ ಬಳಸ್ಬೇಕು ಅಂತೇಳಿ ನಾವೇನಿಲ್ಲ, ಅಸಂವಿಧಾನಿಕವಾಗಿ ಮಾತಾಡೋದಿಲ್ಲ. ಆದ್ರೆ ನಮ್ದು ಉದ್ದೇಶ ಇಷ್ಟೇನೆ, ಕೊಲೆಗಡಕರು ಅಂತ ಹೇಳಿ ಏನು ಎಫ್ ಐ ಆರ್ ಆಗಿದೆ, ನಾವಿಲ್ಲ ಆರೋಪ ಅಂತ ಬಿಟ್ರೆ ನಾವು ಅಪರಾಧಿ ಅಂತ ಹೇಳಕ್ ಸಾಧ್ಯನೇ ಇಲ್ಲ ಅದು. ಯಾಕೆಂದ್ರೆ ಈ ಸಂವಿಧಾನದ ವ್ಯಾಪ್ತಿಯಲ್ಲಿ, ಚೌಕಟ್ಟಲ್ಲಿ, ಕಾಯ್ದೆಯಲ್ಲಿ ಆರೋಪ ಅಂತ ಹೇಳ್ಬೋದೇ ಹೊರತು ಸಾಬೀತಾಗದೆ ಅವನ ಅಪರಾಧಿ ಅಂತ ನಾವು ಹೇಳೋದಿಲ್ಲ ಇವತ್ತು. ಆದ್ರೆ ಅಂತ ಆರೋಪಿಗಳನ್ನ ಬೇರೆ ಕೇಸಲ್ಲಿ ಬಿಡಿ, ಮಹೇಶ್ ಹೆಗಡೆ ಕೇಸಲ್ಲೂ ಬೈದ್ರು, ಕೊಲೆ ಬೆದರಿಕೆ ಹಾಕಿದ್ರು, ಒಂದು ಎಫ್ ಐ ಆರ್ ಮಾಡಿದ್ರೆ ಇಲ್ಲಿ ಸ್ಟೇಷನ್ ಜಾಮೀನ್ ಬಿಡ್ ಬಿಟ್ರಿ ಅಂತದ ಸಾಕಷ್ಟು ಅವಕಾಶ ಇದೆ. ಆದ್ರೆ ಕೊಲೆ ಕೇಸಲ್ಲಿ ನೀವು ಅವನ್ನ ಇನ್ನೂ ಎವಿಡೆನ್ಸ್ ಬೇಕು, ಅವ್ನ ಜೈಲಿ ಹಾಕೊಂಡು ಎವಿಡೆನ್ಸ್ ಹುಡುಕ್ರಿ, ಆಮೇಲೆ ಕೋರ್ಟಿಗೆ ಅರ್ಜಿ ಹಾಕಿ ಅವ್ನು ವಾಪಸ್ ತಗೊಂಡು ಕಸ್ಟಡಿ ತಗೊಂಡು ಏನ್ ಬೇಕಾದ್ರೂ ತನಿಖೆ ಮಾಡ್ರಿ. ಇವೆಲ್ಲ ವ್ಯವಸ್ಥೆ ನಿಮ್ಮ ಜೊತೆಗೆ ನಾವು ಕೆಲಸ ಮಾಡಿ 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 ನಮಗೂ ಸ್ವಲ್ಪ ಕಾನೂನಿನ ಅರಿವು ಇದೆ. ನಾವು ಬರೀ ಕಾನೂನು ಕೆಲಸ ಅಲ್ಲದೆ ಹೋದ್ರು ಈ ಒಂದು ಈ ದೇಶದಲ್ಲಿ ಸಂವಿಧಾನದಲ್ಲಿ ಏನಿದೆ ಅಂತಂದ್ರೆ ಪೊಲೀಸ್ ಇಲಾಖೆ, ವಕೀಲರು, ಪತ್ರಕರ್ತರಿಗೆ ಒಂದು ಇಲಾಖೆ ಇಲ್ಲ. ಇರಬಹುದು ಕಾನೂನು ಇಲಾಖೆ, ರಕ್ಷಣಾ ಇಲಾಖೆ. ಇರುವ ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಬಂಧಿಸಿ, ಬಂಧಿಸಿ,
ಕೊಲೆ ಆರೋಪಿಗಳನ್ನ ಬಿಟ್ಟು ಕಳಿಸಿರುವ ಪೊಲೀಸ್ ಅಧಿಕಾರಿಗಳಿಗೆ.
ಬಂಧಿಸಿ, ಬಂಧಿಸಿ,
ಆರೋಪಿಗಳನ್ನ ಬಂಧಿಸಿ, ಆರೋಪಿಗಳನ್ನ ಬಂಧಿಸಿ, ಆರೋಪಿಗಳನ್ನ ಬಂಧಿಸಿ, ಕೊಲೆಗಡಕರನ್ನ ಬಂಧಿಸಿ.
ಬಂಧಿಸಿ, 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 ಬಂಧಿಸಿ.